dharmasthala ದೇವಸ್ಥಾನದ ಅಡಿಸ್ಥಳ ಒಂದು ಎಕರೆ ಎಪ್ಪತ್ತೆರಡು ಸೆಂಟ್ಸು ಕೂಡ ಇವತ್ತು ವೀರೇಂದ್ರ ಹೆಗ್ಗಡೆ ಅವರ ಖಾಸಗಿ ಹೆಸರಿನಲ್ಲಿದೆ. ನಾವು ಏನು ಹೇಳಿದ್ದೇವೋ, ಹೇಳ್ತಾ ಇದ್ದೇವೋ, ಅದಕ್ಕಾಗಿ ನಾವು ಆ ತಡೆಯಾಜ್ಞೆಗಳನ್ನು ಎದುರಿಸ್ತಾ ಇದ್ದೇವೋ, ನಮ್ಮ ಮೇಲೆ ಕೇಸ್ಗಳನ್ನು ಮಾಡ್ತಾ ಇದ್ದವರು, ಇದನ್ನು ಎ ಸಿ ಅವರು ಮಾಡಿದ್ರು. ಅರ್ಜಿದಾರ ಮತ್ತು ಅವರ ಕುಟುಂಬದ ಸದಸ್ಯರು ಬೇರೆ ಬೇರೆ ನ್ಯಾಯಾಂಗ ವೇದಿಕೆಗಳಲ್ಲಿ ತಮ್ಮ ಅನುಕೂಲಕ್ಕೆ ಸರಿಯಾಗುವಂತಹ ಸುಳ್ಳು ಘೋಷಣೆಗಳನ್ನು ಸಲ್ಲಿಸಿರುತ್ತಾರೆ. ನನ್ನ ಮೇಲೆ ತಡೆಯಾಜ್ಞೆ ತಂದ್ರು, ಯಾವುದೇ ರೀತಿಯಲ್ಲಿ ಪ್ರಕಟ ಮಾಡಬಾರ್ದು. ಈಗಲೂ ಇದೆ ತಡೆಯಾಜ್ಞೆ, ಸುಳ್ಳು ಪ್ರಕಟ ಮಾಡಬಾರ್ದು, ಅವಮಾನ ಮಾಡಬಾರ್ದು. ಇದನ್ನು ನಾವು ಒಪ್ತೇವೆ. ಸರ್ಕಾರಿ ದಾಖಲೆ ಪ್ರಕಟ ಮಾಡಬಾರ್ದು ಅಂತಿಲ್ಲ. ನಾವು ಹೇಳ್ತೇವೆ, ನೀವು ಭೂರಹಿತ ಅಲ್ಲ, ಅದು ಬಡವರಿಗೆ ದಲಿತರಿಗೆ ಹೋಗ್ಬೇಕಾದ ಭೂಮಿ, ನಾವಿರುವುದು ಅದಕ್ಕೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇವತ್ತು ನಾವು ಸರ್ಕಾರಿ ದಾಖಲೆಗಳಲ್ಲಿ ಉಲ್ಲೇಖವಾಗಿರುವ ಅಸಲಿ ವಿಚಾರವನ್ನೇ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡ್ತಿದ್ದೇವೆ. ಅಷ್ಟಕ್ಕೂ ಈ ಸ್ಟೋರಿ ಯಾರಿಗೆ ಸಂಬಂಧಿಸಿದ್ದು ಅಂತ ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ. ಅದನ್ನ ನಾವು ಮತ್ತೆ ಹೇಳೋಕೆ ಹೋಗೋದಿಲ್ಲ. ಈ ಸ್ಟೋರಿ ಶುರು ಮಾಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ ಮುಖ್ಯಮಂತ್ರಿಗಳಿಗೆ ಒಂದು ವಿಶೇಷ ಅರ್ಜಿಯನ್ನ ಬರೆದಿದ್ರು. ಆ ಅರ್ಜಿಯಲ್ಲಿ ಉಲ್ಲೇಖಿತವಾಗಿದ್ದಂತಹ ವಿಚಾರ ಏನು ಅಂತ ಖುದ್ದು ಸೋಮನಾಥ್ ನಾಯಕ್ ಅವರೇ ಹೇಳಿದ್ದಾರೆ, ಕೇಳಿ.
ಅರ್ಜಿದಾರನ ಹೆಸರು ವಿಳಾಸ ಹರ್ಷೇಂದ್ರ ಕುಮಾರ್, ಹತ್ನೂರು ತಂದೆಯವರ ಮಗ. ನಿರಾಶ್ರಿತರ ಹಿಡು ಹಿಡುವಳಿದಾರನೇ ನಿರಾಶ್ರಿತರ ಒಕ್ಕಲೆ ಕೇಳಿದಾಗ ಭೂರಹಿತ ಅಂತ ಹೇಳಿದ್ದಾರೆ. ಆಮೇಲೆ ವಾಸಸ್ಥಳ dharmasthala, ಅಪೇಕ್ಷಿಸಿದ ಜಮೀನ ವಿವರ ಸರ್ವೆ ನಂಬರ್ ಹಾಕಿ ಹತ್ತು ಎಕರೆ ಕೇಳಿದ್ದಾರೆ ಅರ್ಜಿಯಲ್ಲಿ. ಆಮೇಲೆ ಅರ್ಜಿದಾರನ ಆತನ ಕುಟುಂಬದ ಪ್ರತಿ ವ್ಯಕ್ತಿಯ ಸಹಿತ ಮಾಸಿಕ ಆದಾಯ ಕೇಳಿದ್ದಾರೆ, ನಿಲ್ ಅಂತ ಹೇಳಿದ್ದಾರೆ, ಇಲ್ಲ ಅಂತ ಹೇಳಿದ್ದಾರೆ, ಆದಾಯನೇ ಇಲ್ಲ. ಇದಿಷ್ಟು ಹೇಳಿ ಕೂಡ ಇದು ದೃಢಪತ್ರಿಕೆ ಕೊಟ್ಟಿದ್ದಾರೆ. ನಾನು ಹೇಳಿದ ಸುಳ್ಳಾದ್ರೆ ಪುನಃ ಇದನ್ನು ವಾಪಸ್ ತಗೊಳ್ಬೋದು ಅಂತ ಹೇಳಿದ್ದಾರೆ.
ಕೇವಲ ಇಷ್ಟು ಮಾತ್ರವಲ್ಲ, ಇದಕ್ಕೆ ಸಂಬಂಧಿಸಿ ಮತ್ತೊಂದು ಮಹತ್ವದ ವಿಚಾರವನ್ನ ಸೋಮನಾಥ್ ನಾಯಕ್ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ,
ಇದಕ್ಕೆ ಸಂಬಂಧಪಟ್ಟಂತೆ ವೀರೇಂದ್ರ ಹೆಗ್ಗಡೆ ಅವರು, ಅಂದ್ರೆ ಅವರ ಖಾಸ ಅಣ್ಣ, ಅವರೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, dharmasthala ಗ್ರಾಮದ ಸರ್ವೆ ನಂಬರ್ ಅರವತ್ತೆರಡರಲ್ಲಿ ಕುಮ್ಕಿ ಅರ್ಜಿದಾರ ಹರ್ಷೇಂದ್ರ ಕುಮಾರ್ನ ಹೆಸರಿನಲ್ಲಿ ದರಖಾಸ್ತು ಕೊಡುವಲ್ಲಿ ನನ್ನ ಆಕ್ಷೇಪವಿರುವುದಿಲ್ಲ, ಅಲ್ಲದೆ ಒಪ್ಪಿಗಿರುತ್ತದೆ. ಓದಿ ನೋಡಿದೆ, ನಾನು ಹೇಳಿದಂತೆ ಸರಿ ಇದೆ ಅಂತ ಹೆಗ್ಗಡೆ ಅವರು ಸಹಿ ಮಾಡಿದ್ದಾರೆ.
ಹೀಗೆ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಇಪ್ಪತ್ತು ವರ್ಷದ ಯುವಕ ಸರ್ಕಾರಕ್ಕೆ ಭೂರಹಿತ ಬಡವ ಅಂತ ಅರ್ಜಿ ಸಲ್ಲಿಸಿದ ಇಪ್ಪತ್ತೊಂದು ದಿನದೊಳಗೆ ಸರ್ಕಾರದಿಂದ ಏಳು ಪಾಯಿಂಟ್ ಐವತ್ತೊಂಬತ್ತು ಎಕರೆ ಕೃಷಿ ಭೂಮಿ ಮಂಜೂರಾಗಿತ್ತು. ಇದರಲ್ಲಿ ಅಂತಹದ್ದೇನಿದೆ ಅಂತ ನಾವಿಲ್ಲಿ ನೋಡುವುದಾದ್ರೆ, ಇವರು ಅರ್ಜಿ ಕೊಟ್ಟಿದ್ದಾರೆ, ಸರ್ಕಾರ ಕೂಡ ಭೂಮಿ ಕೊಟ್ಟಿದೆ ಅಷ್ಟೇ ಅಲ್ವಾ ಅಂತ ಅನಿಸ್ಬಹುದು. ಆದ್ರೆ ಅಸಲಿ ಸಂಗತಿ ಶುರು ಆಗೋದೇ ಅಲ್ಲಿಂದ. ಯಾಕೆಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆರಡು ಅಂದ್ರೆ ಐವತ್ತೆರಡು ವರ್ಷಗಳ ಹಿಂದೆ ಭೂರಹಿತ ಬಡವ ಆಗಿದ್ದ ಅರ್ಜಿದಾರ ಒಂದೂವರೆ ವರ್ಷದಲ್ಲೇ ಸಾವಿರಾರು ಎಕರೆಯಷ್ಟು ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲುದಾರನಾಗಿದ್ದ. ಅದಕ್ಕೆ ಸಂಬಂಧಿಸಿ ರಂಜನ್ ರಾವ್ ಯಡೂರು ಬಿಚ್ಚಿಟ್ಟಿರುವಂತಹ ಅಧಿಕೃತ ದಾಖಲೆ ಏನು ಅಂತ ಒಮ್ಮೆ ನೀವು ನೋಡಿ.
ವೀರೇಂದ್ರ ಹೆಗ್ಗಡೆ ಅವರು ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟಿನ ಅಮೆಂಡ್ಮೆಂಟ್ ಆಗಿ ಬರ್ತದೆ ಸೆವೆಂಟಿ ಫೋರ್ನಲ್ಲಿ. ಅಲ್ಲಿ ಹೆಚ್ಚು ಭೂಮಿ ಇರುವವರು ಸೀಲಿಂಗ್ ಲಿಮಿಟಿನ ಒಳಗೆ ನಂದು ಭೂಮಿ ಇದೆ ಇಲ್ಲ ಸೀಲಿಂಗ್ ಲಿಮಿಟಿಗಿಂತ ಹೆಚ್ಚು ಇದೆ ಅಂತ ಅದರ ವಿವರವನ್ನು ಅವರು ಒಂದು ಫಾರ್ಮ್ ಲೆವೆನ್ ಡಿಕ್ಲರೇಷನ್ನಲ್ಲಿ ಕೊಡಬೇಕಾಗ್ತದೆ. ಡಿಸೈಡ್ ಮಾಡೋರು ಅಲ್ಲಿಯ ಲ್ಯಾಂಡ್ ಟ್ರೈಬ್ಯುನಲ್. ಇದು ನೈನ್ಟೀನ್ ಸೆವೆಂಟಿ ಫೋರಿನ ಅಮೆಂಡ್ಮೆಂಟಿನ ಒಂದು ದೊಡ್ಡ ಫೀಚರ್.
ಹೀಗೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ ಭೂರಹಿತ ಬಡವ ಎಂದು ಅರ್ಜಿ ಸಲ್ಲಿಸಿದವರ ಕುಟುಂಬ ಸರ್ಕಾರಕ್ಕೆ ಡಿಕ್ಲರೇಷನ್ ಮಾಡಿದ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಅದು ಬರೋಬ್ಬರಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಎಕರೆ.
ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಆರು ಎಕರೆ. ಮೂಡಿಗೆರೆ, ಬೆಳ್ತಂಗಡಿ, ಮಂಗಳೂರು, ಉಡುಪಿ, ಕುಂದಾಪುರ, ಕಾರ್ಕಳ, ಬಂಟ್ವಾಳ, ಪುತ್ತೂರು, ಸುಳ್ಯ ಇಷ್ಟು ತಾಲೂಕುಗಳಲ್ಲಿ ಅವರು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಎಕರೆ ಭೂಮಿಯನ್ನು ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಡಿಕ್ಲರೇಷನ್ ಅನ್ನು ಕೊಡುವಾಗ ಹೊಂದಿದ್ರು. ಆನಂತರ ಒಕ್ಕಲುಗಳು ಆಗ ಭೂ ಸುಧಾರಣೆ ಕಾಯ್ದೆ ಉಳುವವನೇ ಹೊಲದ ಹೊಲ ಹೊಲದೊಡೆ ಅಂತೇಳಿ ಅದರಲ್ಲಿ ಮೂರು ಸಾವಿರದ ಆರುನೂರ ಇಪ್ಪತ್ತು ಎಕರೆ ಒಕ್ಕಲುಗಳಿಗೆ ಹೋಗಿ ಸಾವಿರದ ಐವತ್ತು ಎಕರೆ ಉಳಿತದೆ.
ಅಂದ್ರೆ ತಾನು ಭೂರಹಿತ ಬಡವ ಅಂತ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ ಸಮಯದಲ್ಲೇ ಅವರ ಬಳಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಪಿತ್ರಾರ್ಜಿತ ಆಸ್ತಿ ಇತ್ತು ಎನ್ನುವುದು ಸರ್ಕಾರಕ್ಕೆ ನೀಡಿರುವ ಅಧಿಕೃತ ದಾಖಲೆಗಳಿರುತ್ತೆ. ಇನ್ನು ಇಷ್ಟೆಲ್ಲ ಮಾಹಿತಿಯನ್ನ ಒಳಗೊಂಡಿದ್ದ ದೂರನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೋಮನಾಥ್ ನಾಯಕ್ ಸಿಎಂಗೆ ನೀಡಿದ್ರು. ಈ ದೂರನ್ನ ಪರಿಶೀಲಿಸಿದ ಸಿಎಂ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಗೆ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ಳುವಂತೆ ಆದೇಶ ನೀಡಿದ್ರು. ಅಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಪುತ್ತೂರಿನ ಎಸಿಗೆ ಭೂರಹಿತ ಬಡವ ಪ್ರಕರಣವನ್ನ ಕೂಲಂಕುಷವಾಗಿ ಪರಿಶೀಲಿಸಿ ತನಿಖೆ ಮಾಡಬೇಕೆಂದು ಆದೇಶ ಕೊಟ್ಟರು.
ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಭೂರಹಿತ ಬಡವ ಅಂತ ಆ ಗ್ರಾಂಟನ್ನು ತೆಕೊಂಡಿದ್ದಾರೆ ಅಂತ ಮಾಹಿತಿಯನ್ನು ನಮಗೆ ಗೊತ್ತಾಗ್ತದೆ. ಅದಕ್ಕೆ ಒಂದು ಸೆಪರೇಟ್ ಕಂಪ್ಲೇಂಟ್ ಅದೇ ಚೀಫ್ ಮಿನಿಸ್ಟ್ರಿಗೆ ಸೋಮನಾಥ್ ನಾಯಕರು ಬರೀತಾರೆ, ನೋಡಿ ಅದೇ ಮನುಷ್ಯ ಭೂರಹಿತ ಬಡವ ಅಂತ ಸರ್ಕಾರಕ್ಕೆ ಮೋಸ ಮಾಡಿ ಏಳು ಎಕರೆ ಐವತ್ತೊಂಬತ್ತು ಸೆಂಟ್ಸ್ ಅನ್ನು ಪಡ್ಕೊಂಡಿದ್ದಾರೆ, ಆದರೆ ಲ್ಯಾಂಡ್ ಟ್ರೈಬ್ಯುನಲ್ನ ಆರ್ಡರ್ ಪ್ರಕಾರ ಇವರಿಗೆ ನಾಲ್ಕು ಸಾವಿರದ ಆರುನೂರು ಎಕರೆಗಿಂತ ಮೀರಿ ಭೂಮಿ ಇತ್ತು ಅವರ ಕುಟುಂಬಕ್ಕೆ, ಅದರಲ್ಲಿ ಒನ್ ಫೋರ್ತ್ ಶೇರ್ ಅವರಿಗೆ ಇತ್ತು ಅಂತ ಲ್ಯಾಂಡ್ ಟ್ರೈಬ್ಯುನಲ್ ಆರ್ಡರ್ ಆಗಿದೆ ಅಂತ ಹೇಳಿ ಇದು ಒಂದು ಸೆಪರೇಟ್ ಕಂಪ್ಲೇಂಟ್ ಅನ್ನು ಬರೀತಾರೆ ಸೋಮನಾಥ್ ನಾಯಕರು ಚೀಫ್ ಮಿನಿಸ್ಟ್ರಿಗೆ. ಇದು ಅದೇ two thousand fourteen two thousand ಟ್ವೆಲ್ವಿನ ನಂತರ ನಮ್ಮ ಗಮನಕ್ಕೆ ಬಂದ ತಕ್ಷಣ ಆಮೇಲೆ ಚೀಫ್ ಮಿನಿಸ್ಟ್ರು ಡೈರೆಕ್ಟ್ಲಿ ಒಂದು ಇದನ್ನು ಆದೇಶವನ್ನು ಡಿ ಸಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರೀತಾರೆ, ನೋಡಿ ಈ ವಿಷಯದಲ್ಲಿ ನೀವು ತನಿಖೆ ಮಾಡಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ.
ಅದೇ ಹದಿನೈದರಲ್ಲಿ ಹದಿನಾಲ್ಕು ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕು
ಡಿ ಸಿ ಅವರು ಎ ಸಿ ಪುತ್ತೂರಿಗೆ ಕಳಿಸ್ತಾರೆ, ನೀವು ಇದನ್ನು ಇನ್ವೆಸ್ಟಿಗೇಟ್ ಮಾಡಿ ಅಂತ.
ಅಂದಿನ ಪುತ್ತೂರು ಎಸಿ ಕೂಡ ಭೂರಹಿತ ಬಡವ ಅಂತ ಅರ್ಜಿ ಕೊಟ್ಟವರಿಗೂ ಸೋಮನಾಥ್ ನಾಯಕರಿಗೂ ನೋಟಿಸ್ ನೀಡಿದ್ರು. ಆದ್ರೆ ಭೂರಹಿತ ಬಡವನಾದ ಅರ್ಜಿದಾರ ಈ ನೋಟಿಸ್ ಅನ್ನ ಕ್ವಾಶ್ ಮಾಡಿಸೋಕೆ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿದ್ರು. ಅಲ್ಲದೆ ಭೂರಹಿತ ಬಡವನಿಗೆ ಭೂಮಿ ಮಂಜೂರಾದ ನಲವತ್ತು ವರ್ಷದ ನಂತರ ಈಗ ತನಿಖೆ ಮಾಡೋದು ಸರಿಯಲ್ಲ ಅಂತಾನು ಹೈಕೋರ್ಟ್ನಲ್ಲಿ ತಮ್ಮ ವಾದ ಮಂಡಿಸಿದ್ರು. ಜೊತೆಗೆ ಆ ರಿಟ್ ಪಿಟಿಷನ್ ನಲ್ಲಿ ಪುತ್ತೂರು ಎಸಿಯನ್ನು ಕೂಡ ಪಾರ್ಟಿ ಮಾಡಿದ್ರು.
ಹರ್ಷೇಂದ್ರ ಕುಮಾರ್ ಏನ್ ಮಾಡ್ತಾರೆ ಅಂತಂದ್ರೆ ಸೀದಾ ಹೈಕೋರ್ಟಿಗೆ ಹೋಗಿ ಅದನ್ನು ಸ್ಕ್ವಾಶ್ ಆಗಬೇಕು ಅಂತ ಹೇಳಿ ಒಂದು ರಿಟ್ ಪಿಟಿಷನ್ ಅನ್ನು ಹಾಕ್ತಾರೆ.
ಆದ್ರೆ ಹೈಕೋರ್ಟ್ ಈ ವಾದವನ್ನ ತಿರಸ್ಕರಿಸಿತ್ತು. ಯಾಕೆಂದ್ರೆ ಫ್ರಾಡ್ ಮಾಡಿರೋದಕ್ಕಾಗ್ಲಿ ಇಲ್ವೇ ಕ್ರಿಮಿನಲ್ ಕೇಸ್ಗಳಿಗಾಗ್ಲಿ ಕಾಲಮಿತಿ ಅಂದ್ರೆ ಲಿಮಿಟೇಷನ್ ಆಕ್ಟ್ ಅನ್ವಯಿಸುವುದಿಲ್ಲ ಎಂದು ಹೈಕೋರ್ಟ್ ಆಗ ಸ್ಪಷ್ಟಪಡಿಸಿತ್ತು. ಅಲ್ಲದೆ ಪುತ್ತೂರು ಎಸಿಗೆ ಈ ವಿಚಾರಕ್ಕೆ ಹೈಕೋರ್ಟ್ ವಿವರಣೆ ನೀಡಲು ಆದೇಶ ನೀಡಿತ್ತು. ಆಗ ಪುತ್ತೂರು ಎಸಿ ಅವರು ಹೈಕೋರ್ಟ್ಗೆ ಸಲ್ಲಿಸಿದ ಸರ್ಕಾರಿ ಅಧಿಕೃತ ದಾಖಲೆಗಳೇನು, ಆ ದಾಖಲೆಗಳಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖವಾಗಿದ್ವು ಎನ್ನುವುದನ್ನ ಕೂಡ ಸೋಮನಾಥ್ ನಾಯಕ್ ವಿಸ್ತೃತವಾಗಿ ವಿವರಿಸಿದ್ದಾರೆ, ಕೇಳಿ.
ಕರ್ನಾಟಕ ಹೈಕೋರ್ಟ್ನಲ್ಲಿ ಹರ್ಷೇಂದ್ರ ಕುಮಾರ್ ದಾಖಲಿಸಿದ ರಿಟ್ ಪಿಟಿಷನ್ ನಂಬರ್ ನಲವತ್ತೆರಡು ನಾನ್ನೂರ ಮೂವತ್ತ್ನಾಲ್ಕು ಬಾರ್ ಎರಡು ಸಾವಿರದ ಹದಿನಾರು ಡಿ ಹರ್ಷೇಂದ್ರ ಕುಮಾರ್ ವರ್ಸಸ್ ಪುತ್ತೂರು ಉಪವಿಭಾಗಾಧಿಕಾರಿ. ಈ ಅರ್ಜಿಯಲ್ಲಿ ಪ್ರತಿ ಪ್ಯಾರಕ್ಕೆ ಪ್ರತಿವಾದಿ ಎ ಸಿ ಹಾಕಿದ ಹದಿನಾರು ಆಕ್ಷೇಪಗಳಲ್ಲಿ ಹದಿನಾರನೇ ಆಕ್ಷೇಪವನ್ನು ಮಾತ್ರ ನಾವಿಲ್ಲಿ ಓದ್ತಾ ಇದ್ದೇನೆ. ಅರ್ಜಿದಾರರ ಕೂಡು ಕುಟುಂಬದ ಒಡೆತನಕ್ಕೆ ಸೇರಿದ ವಿಶಾಲ ಭೂಮಿಯನ್ನು ವಿಭಜಿಸಲು ಭೂನ್ಯಾಯ ಮಂಡಳಿಯು ನೀಡಿದ ಆದೇಶವನ್ನು ಅರ್ಜಿದಾರರು ಮತ್ತು ಅವರ ಕುಟುಂಬದ ಇತರ ಸದಸ್ಯರು ಒಪ್ಪಿರುತ್ತಾರೆ. ಆದ್ದರಿಂದ ತನ್ನ ಕುಟುಂಬದ ಒಡೆತನಕ್ಕೆ ಸೇರಿದ ಭೂಮಿಯು ಅವಿಭಜನೀಯ ಎಂಬ ಅರ್ಜಿದಾರರ ವಾದವು ಸಮರ್ಥನೀಯವಲ್ಲ.
ಕೇವಲ ಇಷ್ಟು ಮಾತ್ರವಲ್ಲ, ಪುತ್ತೂರಿನ ಎಸಿ ಅವರು ಹೈಕೋರ್ಟ್ಗೆ ಮತ್ತಷ್ಟು ಗಂಭೀರ ಅಂಶಗಳನ್ನು ಕೂಡ ತಮ್ಮ ಉತ್ತರದಲ್ಲಿ ಉಲ್ಲೇಖಿಸಿದ್ರು. ಅವರು ಉಲ್ಲೇಖಿಸಿದ ಅಂಶಗಳು ಏನು ಅಂತಾನೂ ಸೋಮನಾಥ್ ನಾಯಕ್ ತಿಳಿಸಿದ್ದಾರೆ ನೋಡಿ.
ಅರ್ಜಿದಾರರ ಅಣ್ಣನಾಗಿರುವ ಕೂಡು ಕುಟುಂಬದ ಮುಖ್ಯಸ್ಥ ವೀರೇಂದ್ರ ಹೆಗ್ಗಡೆ ಅವರು ತಳೆದ ನಿಲುವಿಗೆ ವಿರುದ್ಧವಾಗಿದೆ. ಫಾರ್ಮ್ ಹನ್ನೊಂದು ಡಿಕ್ಲರೇಷನ್ ಸೂಚಿತವಾಗಿರುವ ನಾಲ್ಕು ಸಾವಿರದ ನಾನೂರ ಎಪ್ಪತ್ತೊಂದು ಎಕರೆ ಭೂಮಿಯು ವೀರೇಂದ್ರ ಹೆಗ್ಗಡೆಯವರ ಪ್ರಕಾರ ಅದು ಅವರು ಹಿರಿಯರ ಸಹೋದರರಾಗಿದ್ದು ಯಾವ ಕುಟುಂಬದ ಮುಖ್ಯಸ್ಥರಾಗಿದ್ದರೋ ಆ ಕೂಡು ಕುಟುಂಬದ ಒಡೆತನಕ್ಕೆ ಸೇರಿದ್ದಾಗಿರುತ್ತದೆ. ಅದು ಸೇದೆ ಅದು ದೇವಸ್ಥಾನಕ್ಕೆ ಸೇರಿದ್ದಾಗಿರುವುದರಿಂದ ಅದನ್ನು ಪಾಲು ಮಾಡಲು ಸಾಧ್ಯವಿಲ್ಲ. ಇದು ಹರ್ಷೇಂದ್ರನ ವಾದ. ಎರಡೂ ವಾದಗಳು ಸರಿಯಾಗಿರಲಿಕ್ಕೆ ಸಾಧ್ಯವಿಲ್ಲ. ಸುರಿಗೆ ಹಿಡಿದ ವಾದ ಮತ್ತು ಎರಡನೇ ವಾದ ಎರಡು ಸಾಧ್ಯ ಇಲ್ಲ. ಆ ಭೂಮಿಯು ನಾಲ್ಕು ಕುಟುಂಬಗಳನ್ನೊಳಗೊಂಡ ಒಂದು ಕೂಡು ಕುಟುಂಬಕ್ಕೆ ಸೇರಿದೆ. ಈ ನಾಲ್ಕು ಕುಟುಂಬಗಳಲ್ಲಿ ಅರ್ಜಿದಾರರು ಒಂದು ಕುಟುಂಬವಾಗಿದ್ದಾರೆ ಎಂಬುದಾಗಿ ಆರು ಮೂರು ಎರಡು ಸಾವಿರದ ಹನ್ನೆರಡರಂದು ಭೂನ್ಯಾಯ ಮಂಡಳಿಯಿಂದ ಆದೇಶವನ್ನು ಮಾಡಿಸಿಕೊಂಡ ಬಳಿಕ ಅರ್ಜಿದಾರರು ಹಿಂದಕ್ಕೆ ಹೋಗಿ ಆ ಭೂಮಿ ಪಟ್ಟಾ ಭೂಮಿಯಾಗಿದೆ ಮತ್ತು ಅದನ್ನು ಪಾಲು ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ವಾದಿಸುವಂತಿಲ್ಲ.
ಇದರ ಜೊತೆಗೆ ಪುತ್ತೂರು ಎಸಿ ಮತ್ತೊಂದು ಶಾಕಿಂಗ್ ವಿಚಾರವನ್ನು ಕೂಡ ಹೈಕೋರ್ಟ್ ಮುಂದೆ ಇಡ್ತಾರೆ. ಆ ವಿಚಾರವೇನು ಅಂತ ಒಮ್ಮೆ ನೀವೇ ಕೇಳಿ.
ಆ ಭೂಮಿಯು ನಿಜವಾಗಿಯೂ ಪಟ್ಟಾ ಭೂಮಿಯಾಗಿದೆ ಹಾಗೂ ದೇವಸ್ಥಾನಕ್ಕೆ ಸೇರಿದೆ ಎಂದಾದಲ್ಲಿ ಅರ್ಜಿದಾರರು ಭೂನ್ಯಾಯ ಮಂಡಳಿಯ ದಿನಾಂಕ ಆರು ಮೂರು ಹನ್ನೆರಡರಂದು ಹೊರಡಿಸಿದ ಆದೇಶದೊಂದಿಗೆ ಸಂಬಂಧವನ್ನು ಕಡಿದುಕೊಂಡು ತನ್ನ ಅಣ್ಣ ವೀರೇಂದ್ರ ಹೆಗ್ಗಡೆ ಅವರು ಸಲ್ಲಿಸಿದ ಫಾರ್ಮ್ ಹನ್ನೊಂದು ಡಿಕ್ಲರೇಷನ್ ಸುಳ್ಳು ಹಾಗೂ ತಪ್ಪು ಎಂಬುದಾಗಿ ಕಂದಾಯ ಅಧಿಕಾರಿಗಳಿಗೆ ತಿಳಿಸಬೇಕು.
ಪುತ್ತೂರಿನ ಎಸಿ ಆಗಿದ್ದವರು ಹೈಕೋರ್ಟ್ಗೆ ನೀಡಿದ ಉತ್ತರದಲ್ಲಿ ಕೇವಲ ಇಷ್ಟು ಮಾತ್ರ ಹೇಳಿರೋದಿಲ್ಲ, ಮತ್ತೊಂದು ಗಂಭೀರ ವಿಚಾರವನ್ನು ಭೂರಹಿತ ಬಡವ ಹಾಗೂ ಅವರ ಕುಟುಂಬದ ವಿರುದ್ಧವೂ ಪ್ರಸ್ತಾಪಿಸಿದ್ರು.
ಆಸ್ತಿಗಳು ಅವರ ಪೂರ್ವಜರಿಂದ ಬಂದಿರುತ್ತದೆ. ಆದ್ದರಿಂದ ಅರ್ಜಿದಾರರಿಗೆ ಕುಟುಂಬದ ಒಡೆತನಕ್ಕೆ ಸೇರಿದ ವಿಶಾಲ ಕೃಷಿ ಭೂಮಿಯ ಮೇಲೆ ಅವಿಭಕ್ತ ಅಧಿಕಾರವಿರುತ್ತದೆ. ಅರ್ಜಿದಾರ ಮತ್ತು ಅವರ ಕುಟುಂಬದ ಸದಸ್ಯರು ಬೇರೆ ಬೇರೆ ನ್ಯಾಯಾಂಗ ವೇದಿಕೆಗಳಲ್ಲಿ ನ್ಯಾಯಾಂಗ ವೇದಿಕೆಗಳಲ್ಲಿ ತಮ್ಮ ಅನುಕೂಲಕ್ಕೆ ಸರಿಯಾಗುವಂತಹ ಸುಳ್ಳು ಘೋಷಣೆಗಳನ್ನು ಸಲ್ಲಿಸಿರುತ್ತಾರೆ. ಅರ್ಜಿದಾರರ ಕುಟುಂಬದ ಪ್ರಮುಖರು ಕಾನೂನು ಬಾಹಿರ ಲಾಭವನ್ನು ಗಳಿಸುವುದಕ್ಕೋಸ್ಕರ ವಿಭಿನ್ನ ನ್ಯಾಯಾಂಗ ವೇದಿಕೆಗಳಲ್ಲಿ ಅನೇಕ ವಿರೋಧಾಭಾಸದ ಘೋಷಣೆಗಳನ್ನು ಮಾಡಿರುತ್ತಾರೆ.
ಇಂತಹ ವಿಚಾರವನ್ನ ಪ್ರಸ್ತಾಪಿಸಿದ ಪುತ್ತೂರು ಎಸಿ ಮತ್ತೊಂದು ಮಹತ್ವದ ಅಂಶವನ್ನು ಕೂಡ ಉಲ್ಲೇಖಿಸಿರುತ್ತಾರೆ. ಅದುವೇ ಅರ್ಜಿದಾರರು ಬೆಳ್ತಂಗಡಿ ತಾಲೂಕಿನಲ್ಲಿ ಅತ್ಯಂತ ಶ್ರೀಮಂತರಾಗಿದ್ದಾರೆ, ಆದರೂ ಸರ್ಕಾರಕ್ಕೆ ಸುಳ್ಳು ಮನವಿಗಳನ್ನ ಸಲ್ಲಿಸುವ ಮೂಲಕ ಭೂ ಮಂಜೂರು ಸೌಲಭ್ಯ ಪಡೆದುಕೊಂಡಿದ್ದಾರೆ. ಅಲ್ಲದೆ ಭೂರಹಿತ ಬಡವರಿಗೆ ಅನಾನುಕೂಲವಾಗುವಂತೆ ಮಾಡಿರ್ತಾರೆ ಎಂದು ಕೂಡ ಹೈಕೋರ್ಟ್ಗೆ ತಿಳಿಸಿದ್ರು.
ಅರ್ಜಿದಾರರು ಬೆಳ್ತಂಗಡಿ ತಾಲೂಕಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲೊಬ್ಬರಾಗಿದ್ದಾರೆ. ಆದಾಗಿಯೂ ಅವರು ಸರ್ಕಾರಕ್ಕೆ ಸುಳ್ಳು ಮನವಿಗಳನ್ನು ಸಲ್ಲಿಸುವ ಮೂಲಕ ಭೂಮಂಜೂರು ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ ಹಾಗೂ ಇತರ ಭೂರಹಿತ ಬಡವರಿಗೆ ಅನನುಕೂಲವಾಗುವಂತೆ ಮಾಡಿರುತ್ತಾರೆ. ಇದು ನಾವು ಹೇಳಿದ್ದಲ್ಲ, ಇದು Puttur A C
ಇದು ಎ ಸಿ Puttur ಹೈಕೋರ್ಟ್ನಲ್ಲಿ in writing written statement.
on record. ನಮ್ಮ ಮೇಲೆ ಆರೋಪ ಇರುವುದು ನಾವು ಸುಳ್ಳು ಹೇಳ್ತೇವೆ, ಅಪವಾದ ಮಾಡ್ತೇವೆ, ಮಾನನಷ್ಟ ಮಾಡ್ತೇವೆ, ಇದು ಯಾರು ಮಾಡಿದ್ದು?
ಹೀಗೆ ಪುತ್ತೂರು ಎಸಿ ದಾಖಲೆ ಸಮೇತ ಕೊಟ್ಟ ವಿವರಣೆಗಳನ್ನ ಹೈಕೋರ್ಟ್ ಪರಿಶೀಲಿಸಿತು. ಒಂದು ವೇಳೆ ಅರ್ಜಿದಾರ ಭೂರಹಿತ ಬಡವ ಆಗಿರುವುದಕ್ಕೆ ಸ್ಪಷ್ಟವಾದ ದಾಖಲೆ ಇದ್ರೆ ಅದರಂತೆ ಕ್ರಮ ಕೈಗೊಳ್ಳಿ ಅಂತ ಪುತ್ತೂರು ಎಸಿಗೆ ನಿರ್ದೇಶನವನ್ನ ನೀಡಿದ್ರು. ಹೀಗೆ ಸರಿಸುಮಾರು ಹತ್ತು ವರ್ಷ ನಡೆದ ಸುದೀರ್ಘವಾದ ಕಾನೂನು ಹೋರಾಟದ ಬಳಿಕ ಪುತ್ತೂರು ಎಸಿ ಎಲ್ಲ ದಾಖಲೆಗಳನ್ನ ಒಂದಕ್ಕೆ ಎರಡು ಬಾರಿ ಪರಿಶೀಲಿಸಿ ಆದೇಶ ನೀಡಿದ್ರು. ಆ ಆದೇಶದಲ್ಲಿ ಏನೆಲ್ಲ ಉಲ್ಲೇಖವಾಗಿತ್ತು ಅಂದ್ರೆ, ಬೆಳ್ತಂಗಡಿ ಭೂ ನ್ಯಾಯ ಮಂಡಳಿ ಆದೇಶ ಸಂಖ್ಯೆ ಎಲ್ ಆರ್ ವೈ ಎಪ್ಪತ್ತೆರಡು ಬಾರ್ ಎಪ್ಪತ್ನಾಲ್ಕರಿಂದ ಎಪ್ಪತ್ತೈದು ದಿನಾಂಕ ಆರು ಮೂರು ಎರಡ್ ಸಾವಿರದ ಹನ್ನೆರಡರನ್ನ ಪರಿಗಣಿಸಿ ಡಿಆರ್ ಒಂದು ಸಾವಿರದ ಒಂಬೈನೂರ ಹದಿಮೂರು ಬಾರ್ ಎಪ್ಪತ್ತೊಂದರಿಂದ ಎಪ್ಪತ್ತೆರಡು ದಿನಾಂಕ ಇಪ್ಪತ್ತೊಂದು ಮೂರು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ರಂತೆ ಬೆಳ್ತಂಗಡಿ ತಾಲೂಕು dharmasthala ಗ್ರಾಮ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದರಲ್ಲಿ ಏಳು ಪಾಯಿಂಟ್ ಐವತ್ತೊಂಬತ್ತು ಎಕರೆ ಜಮೀನು ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಇವರಿಗೆ ಮಂಜೂರಾಗಿರುವುದನ್ನು ರದ್ದುಪಡಿಸಿ ಆದೇಶಿಸಿದೆ. ಸದರಿ ಜಮೀನನ್ನ ಋಣಮುಕ್ತವಾಗಿ ಸರ್ಕಾರದ ಸ್ವಾಧೀನಕ್ಕೆ ಪಡೆದು ಸರ್ಕಾರಿ ಖಾತೆಗೆ ಪಹಣಿ ದಾಖಲು ಮಾಡಲು ಬೆಳ್ತಂಗಡಿ ತಾಲೂಕು ತಹಸೀಲ್ದಾರರಿಗೆ ಆದೇಶಿಸಿದೆ. ಈ ಆದೇಶವನ್ನ ಬೆರಳಚ್ಚುಗಾರರಿಗೆ ಉಕ್ತ ಲೇಖನ ಕೊಟ್ಟ ಬೆರಳಚ್ಚು ಪಡಿಸಿ ಪರಿಷ್ಕರಿಸಿ ಈ ದಿನ ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಹಿರಂಗ ನ್ಯಾಯಾಲಯದಲ್ಲಿ ಉದ್ಘೋಷಿಸಲಾಯಿತು. ಸ್ನೇಹಿತರೆ, ಈ ಪ್ರಕರಣದಲ್ಲಿ ನಿಜಕ್ಕೂ ಅರ್ಜಿದಾರನಾದ ಭೂರಹಿತ ಬಡವ ತನ್ನನ್ನು ಮಾತ್ರವಲ್ಲ ತನ್ನ ಇಡೀ ಕುಟುಂಬವನ್ನ ಅಡ್ಡಕತ್ತರಿಗೆ ಸಿಲುಕಿಸಿದ್ದಾರೆ. ಒಂದು ವೇಳೆ ತಾನು ಭೂರಹಿತ ಬಡವ ಎನ್ನುವುದಾದ್ರೆ ತಮ್ಮ ಕುಟುಂಬದ ಅಷ್ಟು ಆಸ್ತಿ ಕೂಡ ದೇಗುಲಕ್ಕೆ ಸೇರಿದ್ದು, ಆ ಆಸ್ತಿಯಲ್ಲಿ ನಮಗೆ ಪಾಲು ಸಿಗೋದಿಲ್ಲ ಅಂತ ದಾಖಲೆ ತೋರಿಸ್ಬೇಕು. ಹಾಗೇನಾದ್ರೂ ದಾಖಲೆ ತೋರಿಸಿದ್ರೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಪ್ರಕಾರ ಭೂರಹಿತ ಬಡವನ ಕುಟುಂಬದ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಎಕರೆ ಪಿತ್ರಾರ್ಜಿತ ಆಸ್ತಿ ಇದೆ ಅಂತ ಐವತ್ತು ವರ್ಷಗಳ ಹಿಂದೆ ಸರ್ಕಾರಕ್ಕೆ ನೀಡಿರುವ ಘೋಷಣಾ ಪತ್ರವೇ ಸುಳ್ಳು ಎನ್ನುವಂತಾಗುತ್ತೆ. ಒಟ್ನಲ್ಲಿ ಪುತ್ತೂರಿನ ಎಸಿ ಕೋರ್ಟ್ ನೀಡಿರುವ ಆದೇಶ ಭೂರಹಿತ ಬಡವನ ಪಾಲಿಗೆ ನುಂಗಲಾರದ ಬಿಸಿತುಪ್ಪವಾಗಿರೋದು ನೂರಕ್ಕೆ ನೂರರಷ್ಟು ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.